ಮಕ್ಳೇ, ನಿಮ್ಗೆ ಹಾಡಂದ್ರೆ ಇಷ್ಟನಾ?
Yes, ma'am.
ಹಾಡು ಹೇಳೋಣವಾ ಈಗ?
Yes, ma'am.
ಚಂದ ಮಾಮನ ಹಾಡು ಹೇಳೋಣವಾ?
Yes, ma'am.
Very good. ಈಗ ನೋಡ್ಕೊಳ್ಳಿ ಈಗ. ಚಂದ ಮಾಮ ಬಾರಯ್ಯ, ನಮ್ಮ ಮನೆಗೆ ಬಾರಯ್ಯ.
ಚಂದ ಮಾಮ ಬಾರಯ್ಯ, ನಮ್ಮ
ಮನೆಗೆ ಬಾರಯ್ಯ. ಹಾಲು ಸಕ್ಕರೆ ಕೂಡಿಸಿ ಕೊಡುವೆ, ಕುಡಿಯಲು ಬೆಳ್ಳಿ ಬಟ್ಟಲು ಕೊಡುವೆ.
ಹಾಲು ಸಕ್ಕರೆ ಕುಡಿಸಿ ಕೊಡುವೆ, ಕುಡಿಯಲು ಬೆಳ್ಳಿ ಬಟ್ಟಲು ಕೊಡುವೆ.
ಚಂದ ಮಾಮ ಬಾರಯ್ಯ, ನಮ್ಮ ಮನೆಗೆ ಬಾರಯ್ಯ.
ಚಂದ ಮಾಮ ಬಾರಯ್ಯ, ನಮ್ಮ ಮನೆಗೆ ಬಾರಯ್ಯ.
ಹಾಲು ಸಕ್ಕರೆ ಕೂಡಿಸಿ ಕೊಡುವೆ, ಕುಡಿಯಲು ಬೆಳ್ಳಿ ಬಟ್ಟಲು ಕೊಡುವೆ.
ಹಾಲು ಸಕ್ಕರೆ ಕುಡಿಸಿ ಕೊಡುವೆ,
ಕುಡಿಯಲು ಬೆಳ್ಳಿ ಬಟ್ಟಲು ಕೊಡುವೆ. ಚಂದ ಮಾಮ ಬಾರಯ್ಯ, ನಮ್ಮ ಮನೆಗೆ ಬಾರಯ್ಯ.
ಚಂದ ಮಾಮ ಬಾರಯ್ಯ, ನಮ್ಮ ಮನೆಗೆ ಬಾರಯ್ಯ.
ಸಕ್ಕರೆ ಕಡ್ಡಿ ತರ್ತೀನಿ, ಮಿಕ್ಕರೆ ನಿಂಗು ಕೊಡ್ತೀನಿ.
ಸಕ್ಕರೆ ಕಡ್ಡಿ ತರ್ತೀನಿ,
ಮಿಕ್ಕರೆ ನಿಂಗು ಕೊಡ್ತೀನಿ. ಇಬ್ಬರು ಸೇರಿ ತಿನ್ನೋಣ.
ಇಬ್ಬರು ಸೇರಿ ತಿನ್ನೋಣ.
ಇಬ್ಬರು ಕೂಡಿ ಆಡೋಣ.
ಇಬ್ಬರು ಕೂಡಿ ಆಡೋಣ.
ಇಬ್ಬರು ಸೇರಿ ತಿನ್ನೋಣ.
ಇಬ್ಬರು ಸೇರಿ ತಿನ್ನೋಣ.
ಇಬ್ಬರು ಕೂಡಿ ಆಡೋಣ. ಇಬ್ಬರು ಕೂಡಿ ಆಡೋಣ. ಚಂದ ಮಾಮ ಬಾರಯ್ಯ, ನಮ್ಮ ಮನೆಗೆ ಬಾರಯ್ಯ.
ಚಂದ ಮಾಮ ಬಾರಯ್ಯ, ನಮ್ಮ ಮನೆಗೆ ಬಾರಯ್ಯ.
ಹಾಲು ಸಕ್ಕರೆ ಕೂಡಿಸಿ ಕೊಡುವೆ, ಕುಡಿಯಲು ಬೆಳ್ಳಿ ಬಟ್ಟಲು ಕೊಡುವೆ.
ಹಾಲು ಸಕ್ಕರೆ
ಕೂಡಿಸಿ ಕೊಡುವೆ, ಕುಡಿಯಲು ಬೆಳ್ಳಿ ಬಟ್ಟಲು ಕೊಡುವೆ. ಚಂದ ಮಾಮ ಬಾರಯ್ಯ, ನಮ್ಮ ಮನೆಗೆ ಬಾರಯ್ಯ.
ಚಂದ ಮಾಮ ಬಾರಯ್ಯ, ನಮ್ಮ ಮನೆಗೆ ಬಾರಯ್ಯ.
ಎಲ್ಲಿಗೋದ್ರೂ ಬರ್ತೀಯ, ಅಲ್ಲೇ ದೂರದಲ್ಲಿರ್ತೀಯ.
ಎಲ್ಲಿ ಹೋದ್ರು ಬರ್ತೀಯ, ಅಲ್ಲೇ ದೂರದಲ್ಲಿರ್ತೀಯ.
ಹಿಂದೆ ಮುಂದೆ ಬರ್ತೀಯ.
ಹಿಂದೆ ಮುಂದೆ ಬರ್ತೀಯ.
ಎಲ್ಲೆಂದ್ರಲ್ಲೇ ನಿಲ್ತೀಯ.
ಎಲ್ಲೆಂದ್ರಲ್ಲೇ ನಿಲ್ತೀಯ.
ಹಿಂದೆ ಮುಂದೆ ಬರ್ತೀಯ.
ಹಿಂದೆ ಮುಂದೆ ಬರ್ತೀಯ.
ಎಲ್ಲೆಂದ್ರಲ್ಲೇ ನಿಲ್ತೀಯ.
ಎಲ್ಲೆಂದ್ರಲ್ಲೇ ನಿಲ್ತೀಯ.
ಚಂದ ಮಾಮ ಬಾರಯ್ಯ, ನಮ್ಮ ಮನೆಗೆ ಬಾರಯ್ಯ.
ಚಂದ ಮಾಮ ಬಾರಯ್ಯ, ನಮ್ಮ ಮನೆಗೆ
ಬಾರಯ್ಯ. ಚಂದ ಮಾಮ ಬಾರಯ್ಯ, ನಮ್ಮ ಮನೆಗೆ ಬಾರಯ್ಯ.
ಚಂದ ಮಾಮ ಬಾರಯ್ಯ, ನಮ್ಮ ಮನೆಗೆ ಬಾರಯ್ಯ.
ಚೆನ್ನಾಗಿತ್ತ ಹಾಡು?
Yes, ma'am.
Very good, clap ಮಾಡಿ.